ಅಣ್ಣನೇ ಗೊತ್ತು ಸರ್ ಎಲ್ಲ.
1.5 ಲಕ್ಷ ಮಾಲು ರಾತ್ರಿ ಜೋಡ್ಸಿದೆ.
ಒಂಚೂರು
1.5 ಲಕ್ಷ ಹೇಳಕ್ ಸಾಧ್ಯನೇ ಇಲ್ಲಿ? ಕರೆಕ್ಟಾಗಿ ಹೇಳ್ಬೇಕು ನನ್ನ ಹತ್ರ. ಕರೆಕ್ಟಾಗಿ ಹೇಳ್ಬೇಕು ನೀನು ನನ್ನ ಹತ್ರ.
ನೋಡಿ ನೋಡಿ ಸರ್, ನೋಡಿ ನೋಡಿ ಸರ್, ಎಲ್ಲ ಫುಲ್ ಐಟಮ್ ಹಾಕಿರ್ತೀವಿ.
ಹೌದು, ವಯಸ್ಸು ನಿನಗೆ?
19 ವರ್ಷ, ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಅವರು. High range book of world record sir.
ಆಮೇಲೆ
ಬರ್ತಾ ಹ್ಞೂ ಹ್ಞೂ ಸರ್.
ನೀನೇ ವ್ಯಾಪಾರ ಮಾಡ್ತೀಯ? ನೀನೇ ವ್ಯಾಪಾರ ಮಾಡ್ತೀಯ?
ನಾವೇ ಕೇಳಿ ಅಲ್ಲಿ ತೂಕ ಎಲ್ಲ ಕಲ್ಲೆಲ್ಲ ಎತ್ತಾಕೋದೆ.
ಕರೆಕ್ಟಾಗಿ ಲಾಸ್ ಆಗಿದೆ ಹೇಳು.
ಸರ್, 1.5 ಲಕ್ಷ ಲಾಸ್ ಆಗೈತೆ.
ಜರಾ ಕಮ್ತರ ಸರ್, ಜರಾ ಕಮ್ತರ.
ಒಂದು 70,000 ಕೊಡಿ.
ಫ್ರೂಟ್ಸ್ ಎಲ್ಲ ಅಂಗಡಿ 1.5 ಲಕ್ಷ ಆಯ್ತಿದೆ.
ಹ್ಞೂ ಸರ್, ಹಾಕಿದ್ದೀನಿ.
ಮಾಲ್ ಕೇಳಿ ನಾವು
ಬೈ ಬೈ, ಸ್ವಲ್ಪ ಹಿಂದಕ್ಕೆ ಬನ್ನಿ ಬೈ.
ಎಲ್ಲಿ ಮನೇಲಿ ಯಾರ್ಯಾರು ಇದ್ದೀರಿ?
ನಾನು.
ನಮ್ಮಪ್ಪ, ನಮ್ಮಣ್ಣ, ನಮ್ಮಕ್ಕ.
ಯಾರು ನಿಮ್ಮೂರ?
ಹ್ಞೂ ಸರ್, ನನ್ನ ಮಗ ಸರ್.
ಅವನೇ ವ್ಯಾಪಾರ ಮಾಡೋದು ಸರ್.
ಅವನು.
ಇವನೇ ಮಾಡ್ತಾನೆ.
ಅವನೇ ವ್ಯಾಪಾರ ಮಾಡೋದು, ಅವನೇ ಕುಂತ್ಕೊಳ್ಳೋದು.
ನಾವೇ ವ್ಯಾಪಾರ ಮಾಡೋದು.
ಬರಲ್ಗೆ.
ಅಲ್ಲಿ ಬನ್ನಿ, ಅಲ್ಲಿ ಮನೆ ಹತ್ರ ಬನ್ನಿ. ನೀವು 2 ದಿವಸದಿಂದ ಜನತೆ ಮುಂದೆ ಇಟ್ಟಿದ್ದೀರಿ ಎಲ್ಲ ನೋಡಿದೀನಿ. ಆಮೇಲೆ ಎಲ್ಲ ಡೀಟೇಲ್ ಮಾತಾಡ್ತೀನಿ.
ಅಲ್ಲ ಸರ್, ಈಗ ಇಂಡಿವಿಜುವಲ್ ಆಗಿ ಒಂದೊಂದೇ ಅಂಗಡಿಗಳನ್ನ ಸೆಲೆಕ್ಟಿವ್ ಆಗಿ.
ನಡೆಯೋಣ ನಡೆಯೋಣ.
ಅಣ್ಣ, ಮೊಬೈಲ್ ಮೊಬೈಲ್ ಅಣ್ಣ.
ಅಣ್ಣನೇ ಗೊತ್ತು ಸರ್ ಎಲ್ಲ.
1.5 ಲಕ್ಷ ಮಾಲು ರಾತ್ರಿ ಜೋಡ್ಸಿದೆ.
1.5 ಲಕ್ಷ ಹೇಳಕ್ ಸಾಧ್ಯನೇ ಇಲ್ಲಿ? ಕರೆಕ್ಟಾಗಿ ಹೇಳ್ಬೇಕು ನನ್ನ ಹತ್ರ. ಕರೆಕ್ಟಾಗಿ ಹೇಳ್ಬೇಕು ನೀನು ನನ್ನ ಹತ್ರ.
ನೋಡಿ ನೋಡಿ ಸರ್, ನೋಡಿ ನೋಡಿ ಸರ್, ಎಲ್ಲ ಫುಲ್ ಐಟಮ್ ಹಾಕಿರ್ತೀವಿ.
ಹೌದು, ವಯಸ್ಸು ನಿನಗೆ?
19 ವರ್ಷ, ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಅವರು. High range book of world record sir. ಬರ್ತಾ ಹ್ಞೂ ಹ್ಞೂ ಸರ್.
ನೀನೇ ವ್ಯಾಪಾರ ಮಾಡ್ತೀಯ? ನೀನೇ ವ್ಯಾಪಾರ ಮಾಡ್ತೀಯ?
ನಾವೇ ಕೇಳಿ ಅಲ್ಲಿ ತೂಕ ಎಲ್ಲ ಕಲ್ಲೆಲ್ಲ ಎತ್ತಾಕೋದೆ.
ಕರೆಕ್ಟಾಗಿ ಲಾಸ್ ಆಗಿದೆ ಹೇಳು.
ಸರ್, 1.5 ಲಕ್ಷ ಲಾಸ್ ಆಗೈತೆ.
ಜರಾ ಕಮ್ತರ ಸರ್, ಜರಾ ಕಮ್ತರ.
ಒಂದು 70,000 ಕೊಡಿ.
ಫ್ರೂಟ್ಸ್ ಎಲ್ಲ ಅಂಗಡಿ 1.5 ಲಕ್ಷ ಆಯ್ತಿದೆ.
ಹ್ಞೂ ಸರ್, ಹಾಕಿದ್ದೀನಿ.
ಮಾಲ್ ಕೇಳಿ ನಾವು
ಬೈ ಬೈ, ಸ್ವಲ್ಪ ಹಿಂದಕ್ಕೆ ಬನ್ನಿ ಬೈ.
ಎಲ್ಲಿ ಮನೇಲಿ ಯಾರ್ಯಾರು ಇದ್ದೀರಿ?
ನಾನು.
ನಮ್ಮಪ್ಪ, ನಮ್ಮಣ್ಣ, ನಮ್ಮಕ್ಕ.
ಯಾರು ನಿಮ್ಮೂರ?
ಹ್ಞೂ ಸರ್, ನನ್ನ ಮಗ ಸರ್.
ಅವನೇ ವ್ಯಾಪಾರ ಮಾಡೋದು ಸರ್.
ಅವನು.
ಇವನೇ ಮಾಡ್ತಾನೆ.
ಅವನೇ ವ್ಯಾಪಾರ ಮಾಡೋದು, ಅವನೇ ಕುಂತ್ಕೊಳ್ಳೋದು.
ನಾವೇ ವ್ಯಾಪಾರ ಮಾಡೋದು.
ಬರಲ್ಗೆ.
ಅಲ್ಲಿ ಬನ್ನಿ, ಅಲ್ಲಿ ಮನೆ ಹತ್ರ ಬನ್ನಿ. ನೀವು 2 ದಿವಸದಿಂದ ಜನತೆ ಮುಂದೆ ಇಟ್ಟಿದ್ದೀರಿ ಎಲ್ಲ ನೋಡಿದೀನಿ. ಆಮೇಲೆ ಎಲ್ಲ ಡೀಟೇಲ್ ಮಾತಾಡ್ತೀನಿ.
ಅಲ್ಲ ಸರ್, ಈಗ ಇಂಡಿವಿಜುವಲ್ ಆಗಿ ಒಂದೊಂದೇ ಅಂಗಡಿಗಳನ್ನ ಸೆಲೆಕ್ಟಿವ್ ಆಗಿ.
ಮೊಬೈಲ್ ಮೊಬೈಲ್ ಅಣ್ಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.